ಪ್ಲಾನರ್. ಅವ್ರ ಮನೆ ಎಷ್ಟು ಚೆನ್ನಾಗಿ ಕಟ್ಕೊಂಡಿದ್ದಾರೆ ನೋಡಿದ್ರೆ, ರಾಶಿನಗರದಲ್ಲಿ ಮನೆ ಎಷ್ಟು ಚೆನ್ನಾಗಿ ಕಟ್ಕೊಂಡಿದ್ದಾರೆ, ಅವ್ರ ಹೆಲಿಕಾಪ್ಟರ್ ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದಾರೆ, ಅವ್ರ ಹಾಕ ಶೂ, ಅವ್ರ ಹಾಕ ಬಟ್ಟೆ, ಅವ್ರ ಶಾಲು ನೋಡಿ. ಒಂದು ಫಂಕ್ಷನ್ಗೆ ಸಾಯಂಕಾಲ ಯಾವ್ದನ್ನ ರಿಸೆಪ್ಷನ್ ಹೋದ್ರೆ ಡಿಫ್ರೆಂಟ್ ಕಲರ್ ಪ್ಯಾಟರ್ನ್ ಇರ್ತದೆ. ನಿಮ್ಮ ಡ್ರೆಸ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ DK Shivakumar, ನಿಮ್ಮ ಮನೆ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ನಿಮ್ಮ ಮನೆ ಇಂಟೀರಿಯರ್ಸ್ ಎಷ್ಟು ಚೆನ್ನಾಗಿದೆ, ನಿಮ್ಮ ಹೆಲಿಕಾಪ್ಟರ್ ಎಷ್ಟು ಚೆನ್ನಾಗಿದೆ, ಅಷ್ಟೇ ಚೆನ್ನಾಗಿ ನೀವು ಬೆಂಗಳೂರು ಮಾಡ್ಕೊಂಡಿದ್ರೆ. ನಾನೇ ಖುದ್ದು ನಿಂತ್ಕೊಂಡು ಇಲ್ಲ ನಮ್ಮ DK Shivakumar CM ಆಗ್ಬೇಕು ಅಂತ ಇದ್ದೆ. But you have not kept your promise, you have destroyed Bangalore. ಬೆಂಗಳೂರನ್ನ ಸರ್ವನಾಶ ಮಾಡೋದ್ರಲ್ಲಿ DK Shivakumar incharge ಹಿಂದೆಯವರು ಮಾಡಿದ್ದಾರೆ, ಇದಕ್ಕೊಂದು ಅಡಿಷನ್ ಕೊಟ್ಟಿದ್ದಾರೆ. ಹಾಗಾಗಿ ಇಂಥ ವ್ಯಕ್ತಿ ಯಾವುದೇ ಕಾರಣಕ್ಕೂ CM ಅಲ್ಲ ರೀ, ಮುಂದೆ MLA ಕೂಡ ಆಗ್ಬಾರ್ದು. ಇದು ನನ್ನ ಒಂದು ಪ್ರಾರ್ಥನೆ. Thank you. Thank you. Audit ಆಗಿಲ್ಲ ಸರ್, ಇನ್ಫ್ರಾಸ್ಟ್ರಕ್ಚರ್ ಆಡಿಟ್ ಆಗಿಲ್ಲ. ಏನೋ ಇನ್ಫ್ರಾಸ್ಟ್ರಕ್ಚರ್ ಏನು ಅಂತಂದ್ರೆ ಎಷ್ಟು ಜನ ಇರ್ಬೇಕಿಲ್ಲಿ, ಎಷ್ಟು ಜನಕ್ಕೆ ಬ್ರಿಡ್ಜ್ಗಳಿದೆ, ಎಷ್ಟು ಜನಕ್ಕೆ ಬೇಕಾದಂತ ಬ್ರಿಡ್ಜು, ನೀರು ಸೌಕರ್ಯ, ಕರೆಂಟು, ಸ್ಯಾನಿಟ್ರಿ, ಬೇಕಾದಂತ ಗಾಳಿ, ಕೆರೆಗಳು, ನೀರಿನ ಅಂಶ. ನೋಡಿ, ಬೆಂಗಳೂರಲ್ಲಿ 1450 ಕೆರೆಗಳಿತ್ತು. ಕಳೆದ 30 ವರ್ಷದಲ್ಲಿ ಬ್ರದರ್ ಆಡಳಿತ ಆಗಿರ್ಬೋದು, ಬಂಡೆ ಆಡಳಿತ ಆಗಿರ್ಬೋದು, ಇನ್ನೊಬ್ಬನ ಆಡಳಿತ ಆಗಿರ್ಬೋದು, ಅಥವಾ ಪೋಸ್ಕೋನ ಆಡಳಿತ ಆಗಿರ್ಬೋದು, ಮೂರೂ ಜನರ ಆಡಳಿತದಲ್ಲಿ ನಮಗ್ ಸಿಕ್ಕಿದೇನು ಅಂತಂದ್ರೆ ಬೆಂಗಳೂರಿನ 1250 ಕೆರೆಗಳು ಮಾಯ ಆಗಿದೆ. ಮಾಯ ಆಗಿಲ್ಲ, ಕದ್ದು ಮಾರ್ಕೊಂಡಿದ್ದಾರೆ ಅವರು. ಇವರುಗಳು ಟನಲ್ಲು ಮತ್ತೆ ಸೆಕೆಂಡ್ ಏರ್ಪೋರ್ಟು, ಏನೋ PRR ಏನೇನೋ ಹೇಳ್ತಾರೆ. ನಮಗ್ ಬೇಕಾಗಿರೋದು ನಮ್ಮ ಬೆಂಗಳೂರಿನ ಜೀವನಾಂಶವೇ ಕೆರೆಗಳು. 1450 ಕೆರೆಗಳು ಇವತ್ತು ಇದ್ದಿದ್ರೆ ಆ ಉಳಿದಿರೋದು ಎಷ್ಟೇ ಅಂತಂದ್ರೆ ಬರೀ ಕೇವಲ 208 ಕೆರೆಗಳು ಉಳಿದಿದೆ. ಆ 208 ಕೆರೆಗಳಲ್ಲೂ ಕೂಡ ಈ ದರಿದ್ರ BJP BWSSB ಅವರು ಟಾಯ್ಲೆಟ್ ಅಂತ ತಗೊಂಡೋಗಿ ಬಿಟ್ಟಿದ್ದಾರೆ. ಟಾಯ್ಲೆಟ್ ಆ ಪೀಣ್ಯದಲ್ಲಿ ಇಂಡಸ್ಟ್ರಿಲಿ ಇರುವಂತ ಟಾಕ್ಸಿಕ್ ಅನ್ನ ತಗೊಂಡೋಗಿ ಅದ್ರಲ್ಲಿ ಬಿಟ್ಟಿದ್ದಾರೆ. ಸೊ ಬೆಂಗಳೂರಲ್ಲಿ ಮಳೆ ಬಂತು ಅಂತಂದ್ರೆ ಆ ಟಾಕ್ಸಿಕ್ ಇರುವಂತ ಕೆರೆಗಳಿಗೆ ಮಳೆ ಬಿತ್ತು ಅಂತಂದ್ರೆ ಆ ಟಾಕ್ಸಿಕ್ ಭೂಮಿಗೆ ಹೋಗುತ್ತೆ. ಆ ಟಾಕ್ಸಿಕ್ ನಾವು ಕುಡಿಯೋದ್ರಿಂದ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಉತ್ಪತ್ತಿ ಆಗ್ತಾ ಇದ್ದಾರೆ. ನಮ್ಮ DK Shivakumar ಹೇಳ್ತಾ ಇದ್ರು ಕಾರಿಲ್ಲ ಅಂತಂದ್ರೆ ಏನೋ ಮದುವೆ ಆಗಲ್ಲ ಅಂತ. ನಾನೊಂದು ವಿಚಾರ ಹೇಳ್ತೀನಿ, ಬುದ್ಧ ಹೇಳದಂತೆ ಸಾವಿಲ್ಲದ ಮನೆಯಿಂದ ಸಾಸಿವೆ ತಗಮ್ಮ ಅಂತ. ಈಗ ನಾನೇ ಹೇಳ್ಬೇಕಾಗತ್ತೆ, ಬೆಂಗಳೂರಲ್ಲಿ ಕ್ಯಾನ್ಸರ್ ಇಲ್ಲದ ಮನೆಯಿಂದ ಏನಾದ್ರೂ ವ್ಯಕ್ತಿ ಕರ್ಕೊಂಬರಕ್ ಆಗತ್ತಾ? ಆ ಮಟ್ಟಕ್ಕೆ ಇದು ಎಕ್ಕುಟ್ಟು ಹೋಗಿದೆ ಸರ್. ಸರ್, ನೀವು ಯಾರಿಗೋಸ್ಕರನೋ ಕಾರ್ ತರೋದಲ್ಲ, ಯಾರಿಗೋಸ್ಕರನೋ ಫ್ಲಾಟ್ ಕಟ್ಟೋದಲ್ಲ, ಯಾರೋ ಖರೀದಿ ಮಾಡ್ತಾರಂತ ಇರೋ ಜನರಿಗೆ ನೆಮ್ಮದಿ ಕೊಡ್ಬೇಕಾದು ಒಬ್ಬ ಇನ್ಚಾರ್ಜ್ ಮಿನಿಸ್ಟರ್ನ ಕೆಲಸ. ಸರ್, ಮಳೆ ಬಂತು ಅಂತಂದ್ರೆ ರೋಡ್ಗಳೆಲ್ಲ ಕೆರೆ ಆಗುತ್ತೆ. ಒನ್ ಅವರ್ಗೆ ಕೇವಲ 4 ರಿಂದ 5 ಕಿಲೋಮೀಟರ್ ಮಾತ್ರ ಬೆಂಗಳೂರು ಸಿಟಿನಲ್ಲಿ ಟ್ರಾವೆಲ್ ಮಾಡಬಹುದು. ಅಷ್ಟು ಕಂಜೆಷನ್ ಟ್ರಾಫಿಕ್ ಇದೆ. ನಮ್ಗೆ ಇದಕ್ಕೆ ಸೊಲ್ಯೂಷನ್ ಇಲ್ಲ. ಬೆಂಗಳೂರಿಗೆ ಒಬ್ಬ ಜಾಯಿಂಟ್ ಕಮಿಷನರ್ ಇದ್ದಾನೆ, ಟ್ರಾಫಿಕ್ ಜಾಯಿಂಟ್ ಕಮಿಷನರ್ ರೆಕಮೆಂಡ್ ಮಾಡಬಹುದು, ಒಂದು ಲೆಟರ್ ಬರೀಬಹುದು ಸರ್ಕಾರಕ್ಕೆ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿ ಅಂತ. ಟ್ರಾನ್ಸ್ಪೋರ್ಟ್ ಕಮಿಷನರ್ ಸರ್ಕಾರಕ್ಕೆ ಲೆಟರ್ ಬರೀಬಹುದು ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿ ಅಂತ. ಯಾವನೂ ಬರೆಯಲ್ಲ. ಏನಕ್ಕೆ ಅಂತಂದ್ರೆ ಸರ್ಕಾರಕ್ಕೆ ರಿಜಿಸ್ಟ್ರೇಷನ್ ಮಾಡೋದ್ರಿಂದ ಆಮದಾನಿ ಬರ್ತದೆ. ಆದರೆ ಪ್ರತಿದಿನ 3000 ಗಾಡಿಗಳು ಬೆಂಗಳೂರಲ್ಲಿ ಆಡ್ ಆಗ್ತಾ ಇದೆ ಸರ್. ರೋಡ್ ಯಾವ್ದು ದೊಡ್ಡದಾಗ್ತಾ ಇಲ್ಲ, ರೋಡ್ ಅಷ್ಟೇ ಇದೆ. ಶ್ರಿಂಕ್ ರೋಡ್ಗಳಲ್ಲೂ ಕೂಡ ಶ್ರಿಂಕ್ ಆಗ್ತಾ ಇದೆ. ಫುಟ್ಪಾತ್ಗಳನ್ನ ನಿರ್ಮಾಣ ಮಾಡಿ. ಇವತ್ತು ಬೆಂಗಳೂರಲ್ಲಿ 3 ಕಿಲೋಮೀಟರ್ 4 ಕಿಲೋಮೀಟರ್ ಹೋಗೋದ್ ಬದಲು ನಡ್ಕೊಂಡು ಹೋಗೋದಕ್ಕೆ ವಾಸಿ. ಆ ಮಟ್ಟಕ್ಕೆ ಬೆಂಗಳೂರು ಆಗಿದೆ. ಬೆಂಗಳೂರು ಅಭಿವೃದ್ಧಿಗಿಂತ ಬರೀ ಸ್ಕ್ಯಾಮ್ಸೇ ಜಾಸ್ತಿ ಆಗಿದೆ ಸರ್. 10,000 I think ರೋಡ್ಗಳೆಲ್ಲ ಹಳ್ಳ ಇದೆ ಅಂತೆ ಸರ್. ರೋಡ್ಗಿಂತ ಕಡಿಮೆ, ರೋಡ್ಗಿಂತ ಜಾಸ್ತಿ ನಮ್ಗೆ ಹಳ್ಳಗಳೇ ಕಾಣಿಸುತ್ತೆ. ಇದು ಕಾಂಗ್ರೆಸ್ ಅವರು ಮತ್ತೆ DK Shivakumar ಕೇಳಿದ್ರೆ DK Shivakumar ಹೇಳ್ತಾರೆ ಓಟ್ ಚೋರಿ ಅಂತ. ಅಲ್ರಿ DK Shivakumar ಅವರೇ, ಬೆಂಗಳೂರಲ್ಲಿರೋ ರೋಡ್ಗಳು ನೋಡಿ, ಅಲ್ಲಿ ಟಾರ್ ಚೋರಿ ಆಗಿಲ್ವಾ? ಇದಕ್ಕೆ ಯಾರು ಉತ್ತರ ಕೊಡ್ತಾರೆ ಒಬ್ಬ ಇನ್ಚಾರ್ಜ್ ಮಿನಿಸ್ಟರ್ ಆಗಿ? ಸರ್, ನನಗೊಂದು ಪ್ರೇಯರ್ ಏನು ಅಂತಂದ್ರೆ, ನನ್ಗೆ ಅನ್ಸೋದೇನು ಅಂತಂದ್ರೆ, ಯಾವತ್ತು DK Shivakumar CM ಆಗೋದು ಆಗಲ್ಲ ಒಂದು. ಎರಡನೇದು, 2028ಕ್ಕೆ MLA ಕೂಡ ಗೆಲ್ಲೋದು ತುಂಬಾ ಕಷ್ಟ ಇದೆ. ಆ ಮಟ್ಟಕ್ಕೆ ಅವರ ವರ್ಚಸ್ಸು ಬಿದ್ದೋಗಿದೆ. ಆಮೇಲೆ ನನಗೇನು ಅವ್ರ ಮೇಲೆ ದ್ವೇಷ ಇಲ್ಲ. ಒಬ್ಬ ರಾಜಕಾರಣಿ ಆದ್ರೆ ಸಮಾಜದ ಲೆವೆಲಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ಸಿದ್ದರಾಮಯ್ಯ ಕೆಲಸ ಮಾಡ್ತಾನೋ ಬಿಡ್ತಾನೋ, ಬಟ್ ಆ ಸಮುದಾಯಗಳನ್ನ, ಸಮಾಜವನ್ನ ಜೊತೆಲಿ ಇಟ್ಕೊಳಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಬೀಳ್ತಾನೆ. ಹಂಗಾಗಿನೇ ಈಗ ನೋಡಿ, ನನಗೆ ಚಾಯ್ಸ್ ಕೊಟ್ರೆ ಸಿದ್ದರಾಮಯ್ಯ ಮತ್ತೆ DK Shivakumar ಅಂತಂದ್ರೆ ನಾನು ಕಾಂಗ್ರೆಸ್ ಅಲ್ಲ, ಬಟ್ ಆದ್ರೂ ನನಗೆ ಇರೋದ್ರಲ್ಲಿ ಸಿದ್ದರಾಮಯ್ಯ ಬೆಟ್ರು ಅಂತ ಹೇಳ್ತೀನಿ. ಸಾಮಾಜಿಕವಾದಂತ ಕಳಕಳಿಯನ್ನ ಇವರು ಯಾರು DK Shivakumar ಬೆಳೆಸ್ಕೊಳ್ಬೇಕು ಸರ್. ಸರ್, ಬೆಂಗಳೂರಲ್ಲಿ ಕೇವಲ 2% ಹಸಿರಿದೆ. ಈ ಟೈಮಲ್ಲಿ ಆ ಬಿಡದಿ ಹತ್ರ 8,000 ಎಕರೆ ಲೇಔಟ್ ಮಾಡಕ್ ಹೋಗ್ತಂದ್ರೆ ಯಾರಿಗ್ ಮನೆ ಕೊಟ್ಕೊಡ್ತೀಯ ಗುರು? ಯಾರಿಗ್ ಸೀಟ್ ಕೊಡ್ತೀಯ ನೀನು? ಬೆಂಗಳೂರು ಕ್ಯಾನ್ಸರ್ ತುಂಬೋಗಿದೆ. ಬೆಂಗಳೂರಲ್ಲಿರೋ ಜನ ಇನ್ನೊಂದು 5 ವರ್ಷ ಹೋದ್ರೆ ಮನೆ ಮನೆಗೂ ಕ್ಯಾನ್ಸರ್ ಬಂದು ಸಿಕ್ಕಾಕಂತದೆ. ಆ ಮಟ್ಟಕ್ಕೆ ಮತ್ತೆ ಆ ಕಿದ್ವಾಯಿ ಇದೆ. ಆ ಕಿದ್ವಾಯಿಲ ಒಬ್ಬ ನವೀನ್ ಅನ್ನೋ ಡೈರೆಕ್ಟ್ರು ಸರ್, ಅಲ್ಲಿ ನೀವು ಒಳಗಡೆ ಹೋದ್ರೆ ವೀಲ್ ಚೇರ್ ಕಾಸು, ಬೆಡ್ ಕಾಸು, ಬ್ರೆಡ್ ಕಾಸು, ಡಯಾಗ್ನೋಸಿಂಗ್ ಕಾಸು, ಕಾಸು ಕಾಸು ಕಾಸು, ಲಂಚ ಲಂಚ ಲಂಚ. ಈ ಮಟ್ಟಿಗೆ ಕಿದ್ವಾಯಿ ಇದೆ. ಕಿದ್ವಾಯಿ ಒಂದು ಕೊನೆಯ ಜರ್ನಿ. ಒಬ್ಬ ಕಿದ್ವಾಯಿ ಒಂದು ಕ್ಯಾನ್ಸರ್ ಪೇಷಂಟ್ಗಳಿಗೆ ಆಶಾಕಿರಣವಾಗಬೇಕಾದಂತ ಕಿದ್ವಾಯಿ ಎಲ್ಲೋ ಒಂದ್ ಕಡೆ ಇದು ಒಬ್ಬ ಕ್ಯಾನ್ಸರ್ ಪೇಷಂಟ್ಗೆ ಒಂದು ಕೊನೆಯ ಜರ್ನಿಯಾಗಿ ಮಾರ್ಪಾಡಾಗ್ತಾ ಇದೆ. ಬೆಂಗಳೂರಿನ ಇನ್ಚಾರ್ಜ್ ಆಗಿರುವಂತ DK Shivakumar ಅರ್ಥ ಮಾಡ್ಕೊಬೇಕು, ಕುಡಿಯಕ್ಕೆ ಜನರಿಗೆ ನೀರು ಸಿಗಲ್ಲ. ಅದೇ ನಮ್ಮ DK ಶಿವಕುಮಾರ್ಗೆ ಬಿಸ್ನೆಸ್ ಮ್ಯಾನ್ಗಳು ತುಂಬಾ ಇಷ್ಟ. ಅದೇ ಬಿಸ್ನೆಸ್ ಮ್ಯಾನ್ಗಳಿಗೆ, IT ಕಂಪನಿಗಳಿಗೆ ಒಂದ್ ದಿವಸನೂ ಕೂಡ ನೀರ್ ನಿಂತಿಲ್ಲ. ಅದೇ ಒಬ್ಬ ಬಡವನಿಗೆ ಕುಡಿಯಕ್ಕೆ ನೀರ್ ಸಿಗಲ್ಲ. ಇದು ಬೇಸಿಗೆ ಬಂತು ಅಂದ್ರೆ, ಮಳೆಗಾಲ ಬಂತು ಅಂತಂದ್ರೆ ಸರ್ ಕೆರೆಗಳನ್ನೆಲ್ಲ ಮುಚ್ಚಾಕವ್ರೆ, ರೋಡ್ಗಳೇ ಕೆರೆ ಆಗುತ್ತೆ. 2,800 ಪ್ರಾಪರ್ಟಿ ಸ್ಟಾಮ್ ವಾಟರ್ ಮೇಲೆ ಕುತ್ಕೊಂಡಿದೆ. 3 ವರ್ಷದಲ್ಲಿ DK Shivakumar incharge ಆಗಿ ಯಾವುದೇ ಸಮಸ್ಯೆಯನ್ನ ಬಗೆಹರಿಸಿಲ್ಲ. ಆಮೇಲೆ ಅವ್ರು ಒಪ್ಕೊಂಡ ಕೂಡ ಒಪ್ಕೊಂಡಿದ್ದಾರೆ, ಕಸ ಸಮಸ್ಯೆ ಇದೆ, ಅದು ಸಮಸ್ಯೆ ಇದೆ, ಕಸ ಸಮಸ್ಯೆ ಇಲ್ಲ ಗುರು, ಕಸದ್ದು ಸ್ಕ್ಯಾಮ್ ಆಗ್ತಾ ಇದೆ. ಈಗ ಸಮಸ್ಯೆ ಬಿಟ್ಟು ಕಸದಲ್ಲಿ ಏನಾದ್ರು ಸ್ಕ್ಯಾಮ್ ಮಾಡಬಹುದಾ? ಆ ಮಟ್ಟಕ್ಕೆ ಸರ್ಕಾರ ಬಂದು ನಿಂತ್ಕೊಂಡಿದೆ. And the person like this, ಇಷ್ಟು ಬೇಜವಾಬ್ದಾರಿ ವ್ಯಕ್ತಿ, ಇಷ್ಟು ಸಮಸ್ಯೆಗಳನ್ನ ಬೆಂಗಳೂರಲ್ಲಿ ಹಾಗೆ ಇಟ್ಟಿರುವಂತ DK Shivakumar ಏನಾದ್ರು CM ಆದ್ರೆ ಖಂಡಿತವಾಗಿ ಕರ್ನಾಟಕ ನಾಶ ಆಗ್ಬಿಡುತ್ತೆ. ನಾನಂತೂ ದೇವರಲ್ಲಿ ಪ್ರಯತ್ನ ಮಾಡ್ತೀನಿ, DK Shivakumar ಯಾವತ್ತೂ ಆಗಲ್ಲ ಅಂತ ನನಗನ್ಸುತ್ತೆ. ಆದ್ರೆ ಅವರ ಅದೃಷ್ಟ.
ಸರ್, ಆಕ್ಚುಲಿ ಇನ್ನೊಂದು ಬೆಂಗಳೂರಲ್ಲಿ ಇನ್ನೊಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ, ಈ ರೆವಿನ್ಯೂ ಸೈಟ್ಗಳಲ್ಲಿ ಮನೆ ಕಟ್ಕೊಳ್ಳೋರಿಗೆಲ್ಲ ತುಂಬಾ ತೊಂದ್ರೆ. ಎಷ್ಟೋ ಜನ ಪಾಪ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವ್ರ ಮನೆ ಕಟ್ಟಕ್ಕೆ ಪರ್ಮಿಷನ್ ಇಲ್ಲ, ಅವ್ರಿಗೆ ಮಾತ್ರ ಇಷ್ಟಿಷ್ಟು ಎಕರೆಗಟ್ಟಲೆ ಜಾಗ ಬಿಡ್ಬೇಕು ಅಂತಾರೆ. ಸೊ ಈ ತರದೆಲ್ಲ ನಡೀತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಇದ್ರ ಬಗ್ಗೆ ಎಲ್ಲ ನೋಡಿ, BBMP, IAS ಕಮಿಷನರ್ಗಳಿದ್ದಾರೆ, ಟೌನ್ ಪ್ಲಾನರ್ಸ್ ಇದ್ದಾರೆ, ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ. ಕೂತ್ಕೊಂಡು ಅದ್ರ ಬಗ್ಗೆ we have to work out a plan of action. ಯಾರಿಗೆ ಒದೆ ಬೀಳ್ತಾ ಇದೆ ಸಣ್ಣ ಪುಟ್ಟ ಅವ್ರಿಗೆ, ಆಮೇಲೆ Middle class families. ಆಮೇಲೆ ನಮ್ಗೇನು ಅಂತಂದ್ರೆ ಇನ್ನೊಂದು ನೀವು ಹೇಳಿದ್ದಕ್ಕೆ ನಾನು ಈ ವಿಚಾರ ಹೇಳ್ತಾ ಇದ್ದೀನಿ. ಸುಮಾರು 1250 ಕೆರೆಗಳು ಮಾಯ ಆಗಿದೆ. ಒಂದು ಕೆರೆ 50 ಎಕರೆ ಅನ್ಕೊಂಡ್ರು ಕೂಡ 70,000 ಕೆರೆ ಜಾಗನ ನುಂಗಾಕಿದ್ದಾರೆ. ಆಮೇಲೆ ನುಂಗಾಕಿರೋರು ಬರೀ ಯಾರೂ ಅಲ್ಲ, ಇದೇ ಮೂರು ಪಕ್ಷದ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಕೂತ್ಕೊಂಡು ಅದನ್ನ ನುಂಗಾಕಿದ್ದಾರೆ, ಅನಧಿಕೃತವಾಗಿ ಮಾರಾಟ ಮಾಡಿದ್ದಾರೆ. ಇಲ್ಲಿ ಪಾಪ ಸಾಮಾನ್ಯ ಜನರ ಸಮಸ್ಯೆ ಏನು ಅಂತಂದ್ರೆ, ಈ 70,000 ಎಕರೆನಲ್ಲಿ ಇಂಟು 20 ಅನ್ಕೊಂಡ್ರು ಕೂಡ 14,000 ಪ್ರಾಪರ್ಟಿಗಳು ಕೆರೆ ಜಾಗದಲ್ಲಿ ನಿರ್ಮಾಣ ಆಗಿದೆ ಬೆಂಗಳೂರಲ್ಲಿ. ಈಗ ಇವರು ಬಿ ಖಾತೆಯಿಂದ ಎ ಖಾತೆ ಮಾಡಕ್ ಕೊಟ್ಟಿದಾರಲ್ಲ, ಇವರೇ ಅನಧಿಕೃತವಾಗಿ ಮಾರಾಟ ಮಾಡಿರುವ ಸರ್ಕಾರಿ ಮತ್ತೆ ಕೆರೆಗಳ ಜಾಗಗಳನ್ನ ಬಿ ಖಾತೆ ಆಗಿದೆಲ್ಲ, ಅದನ್ನ ಪೆನಾಲ್ಟಿ ಅಂದ್ರೆ ಸರ್ಕಾರಿ ಜಾಗನ ಇವರು ಇಲ್ಲಿಗಲ್ ಆಗಿ ಮಾರಾಟ ಮಾಡಿ ಕಾಸು ಮಾಡಿಕೊಂಡು 1000 ಕೋಟಿ 1400 ಕೋಟಿ ಡಿಕ್ಲೇರ್ ಮಾಡಿರೋ ದುಡ್ಡುಗಳನ್ನ, ಆ ದುಡ್ಡುಗಳಿಗೆ ನ್ಯಾಯ ಕೊಡೋಕ್ಕೋಸ್ಕರ ಸರ್ಕಾರಿ ಜಾಗದಲ್ಲಿ ಕಟ್ಟಿರುವಂತ, ಕೆರೆಗಳ ಜಾಗದಲ್ಲಿ ಕಟ್ಟಿರುವಂತ ಬಿ ಖಾತೆ ಅವ್ರಿಗೆ ಎ ಖಾತೆ ಮಾಡಕ್ ಕೊಟ್ಟಿದ್ದಾರೆ. ಪಾಪ ಅಮಾಯಕ ಜನರಿಗೆ ಗೊತ್ತಿಲ್ಲ ಇದು. ನಾವ್ ಏನು ಕೇಳ್ತಾ ಇದ್ದೀವಿ ಅಂತಂದ್ರೆ, people are looted at every level. ಒಂದು ಸಣ್ಣ ಸೈಟ್ 10 ಲಕ್ಷಕ್ಕೆ ಸಿಕ್ಕರೆ ನಾನು ಕೂಡ ತಗೊಳ್ತೀನಿ, ಏನಕ್ಕೆ ಅಂತಂದ್ರೆ ನನಗೊಂದು ಪುಟ್ಟ ಮನೆ ಆಗ್ಲಿ ಅಂತ. ಬಟ್ ಅದು ಕೆರೆ ಜಾಗ ಅಂತ ತಗೊಂಡ್ರೋನ್ ಗೊತ್ತಿಲ್ಲ, ಟೋಪಿ ಹಾಕಿರೋನು ಅದೇ ಆ ಲೋಕಲ್ MLA ರಾಜಕಾರಣಿಯ ಪುಡಾರಿ ಅಕ್ಕಪಕ್ಕ ಇರ್ತಾರಲ್ಲ, ಇವ್ರು ಈ 420ಗಳೇ ಅದನ್ನೆಲ್ಲ ಮಾಡಿರೋದು. ಈ 420 ಮಾರಾಟವನ್ನ 30 ವರ್ಷಗಳ ನಂತರ ಅಂದ್ರೆ ಎಲ್ಲ 1250 ಕೆರೆಗಳನ್ನ ಚೆನ್ನಾಗಿ ಮುಚ್ಚಿ ಮಾರಿ ತಿಂದಿದಾಯ್ತು. ಈಗ ಕಟ್ಕೊಂಡ್ರವ್ರಿಗೆ ಅವ್ರಿಗೆ ಏ ಖಾತೆ ಕೊಡ್ಬೇಕಲ್ಲ, ಎ ಖಾತೆ ಹೆಂಗ್ ಕೊಡ್ತಾರೆ ಅಂತಂದ್ರೆ ಪೆನಾಲ್ಟಿ 5% ಕಟ್ಕೊಂಡು ಆ ಸ್ಕೀಮ್ ಅನ್ನ ಅನಧಿಕೃತ ಸೋಲ್ಡ್ ಔಟ್ ಕೆರೆಗಳ ಜಾಗಗಳನ್ನ, ಸರ್ಕಾರಿ ಜಾಗಗಳನ್ನ ಈಗ ಬಿ ಖಾತೆಯಿಂದ ಎ ಖಾತೆ ಮಾಡೋದು, ಇದು DK ಶಿವಕುಮಾರನ ಪ್ಲಾನೇ ಇರ್ಬೇಕು. ಯಾಕಂದ್ರೆ ಒಳ್ಳೆ ಒಳ್ಳೆ ತಲೆ ಅಂತೂ ಓಡಲ್ಲ ಯಪ್ಪನಿಗೆ, ಎಲ್ಲ ಇಂಥವೇ ಓಡೋದು. ಇನ್ಫ್ಯಾಕ್ಟ್ ನಾವು ಇದಕ್ಕೂ ಕೂಡ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಹಾಕಿದೀವಿ, ಯಾವುದೇ ಕಾರಣಕ್ಕೂ ಕೆರೆ ಜಾಗಗಳಲ್ಲಿ ಮಾರಾಟ ಮಾಡಿರುವ ಪ್ರಾಪರ್ಟಿಗಳಿಗೆ ಎ ಖಾತೆನ ಪೆನಾಲ್ಟಿ ಕಟ್ಸ್ಕೊಂಡು ಕೊಡಂಗಿಲ್ಲ, ಕೊಡಬಾರದು. ಏನಕ್ಕೆ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಏನು ಕೆರೆ ಅನ್ನೋದು, ವಾಟರ್ ಬಾಡಿ ಅನ್ನೋದು ಸ್ಟೇಟ್ ಗೌರ್ಮೆಂಟಿನ ಅವಿಭಾಜ್ಯ, I mean it is a they are a custodian. Custodian ಯಾವುದೇ ಕಾರಣಕ್ಕೂ ಮಾರಬಾರ್ದು. 2800 ಪ್ರಾಪರ್ಟಿ ಸ್ಟಾಮ್ ವಾಟರ್ ಡ್ರೈನ್ ಮೇಲೆ ಕೂತ್ಕೊಂಡಿದೆ, ಇವ್ರು ಡೆಮಾಲಿಷಿಂಗ್ ಮಾಡಲ್ಲ, ಅದಕ್ಕೋಸ್ಕರನೇ ಬ್ಲಾಕ್ ಆಗುತ್ತೆ. 1250 ಕೆರೆಗಳನ್ನ ಮಾರಾಟ ಮಾಡ್ಕೊಂಡಿದ್ದಾರೆ, ತಿಂದ ಹಾಕಿದ್ದಾರೆ, ನುಂಗಿದ್ದಾರೆ, ಸಾವಿರಾರು ಕೋಟಿ ಆಸ್ತಿಗಳು ಮಾಡ್ಕೊಂಡಿದ್ದಾರೆ. ಅದು ಕೂಡ ವಾಟರ್ ಬಾಡಿ ಇಲ್ಲ ಅಂತಂದ್ರೆ ಸರ್, ನಾಗರಿಕತೆ ಹುಟ್ಟಿರೋದೇ ಏನೋ ನೀರಿಂದ, ನೀರೇ ಇಲ್ಲ ಅಂತಂದ್ರೆ ಇವತ್ತು ಬೆಂಗಳೂರಲ್ಲಿ ಅಳಿದು ಉಳಿದಿರುವಂತ 208 ಕೆರೆಗಳಲ್ಲಿ ಕೇವಲ 4 ಕೆರೆಗಳಲ್ಲಿ ಮಾತ್ರ ನೀರಿದೆ. ಮಿಕ್ಕಿದು 204 ಕೆರೆಗಳಲ್ಲಿ ವಿಷ ಇದೆ. ವಿಷ ಎಲ್ಲಿಂದ ಬರುತ್ತೆ ಅಂತಂದ್ರೆ, ನಮ್ಮ ಲಗ್ಗೆರೆ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ 15,000 ಫ್ಯಾಕ್ಟ್ರಿಗಳಿದೆ, STP ಹಾಕಿಲ್ಲ. ಡೈರೆಕ್ಟ್ ಆಗಿ ಅವ್ರು ಬಿಡುವಂತ ಲೆಡ್ಡು, ಮ್ಯಾಂಗನೀಸು, ವಿಷದ ಕೆಮಿಕಲ್ಸು ಡೈರೆಕ್ಟ್ ಆಗಿ ಬಂದು ಸ್ಟಾಮ್ ವಾಟರ್ ಬರುತ್ತೆ, ಸ್ಟಾಮ್ ವಾಟರ್ ಇಂದ ಕೆರೆಗಳಿಗೆ ಹೋಗುತ್ತೆ. ಕೆರೆಗಳಲ್ಲಿ ಮಳೆ ಬಿದ್ದಾಗ ಆ ಟಾಕ್ಸಿಕ್ಕು ಮತ್ತೆ ಮಳೆ ಎರಡೂ ಸೇರಿ ಭೂಮಿಗೆ ಹೋಗುತ್ತೆ. ವಾಟರ್ ಕಮಿಷನ್ ರಿಪೋರ್ಟ್ ಇದೆ, ಬೆಂಗಳೂರಿನ ಗ್ರೌಂಡ್ ವಾಟರ್ ವಿಷ ಆಗಿದೆ ಅಂತ. ಯಾವನಿಗೂ ಬೇಕಾಗಿಲ್ಲ, ಬೇಕಾಗಿರೋದು ಕಾರು. DK Shivakumar ಹೇಳ್ತಾನೆ ಕಾರ್ ಇಲ್ಲ ಅಂದ್ರೆ ಮದುವೆ ಅಲ್ಲ ಗುರು, ಮದುವೆ ಜೊತೆ ಕ್ಯಾನ್ಸರ್ ಬಂದ್ರೆ ಏನ್ ಮಾಡ್ತೀಯಾ? This is what we wanted to ask. 3 ವರ್ಷದಲ್ಲಿ DK Shivakumar ಅವರ ಅಭಿವೃದ್ಧಿ ಏನೂ ಇಲ್ಲ.
ರಸ್ತೆಗಳು ಗುಂಡಿಯಾಗಿದೆ, ಕಸಗಳು ಬೆಟ್ಟ ಆಗಿದೆ. ಓಕೆ, ಕುಡಿಯೋ ನೀರು ಬಿಲ್ಡರ್ಗಳ ಪಾಲಾಗಿದೆ. ಓಕೆ, ಈಗ ಹೊಸದಾಗಿ ತೂತಿಕ್ಕೋ ಅಂತ ಟನಲ್ ಪ್ರಾಜೆಕ್ಟ್ ಇಟ್ಕೊಂಡು ಜನಗಳನ್ನ ಬೀದಿಗೆ ತರ್ತಾ ಇದೆ. ನನಗೆ I don't think so any improvement ಇವರ ಆಡಳಿತದಲ್ಲಿ ಏನೂ ಆಗಿಲ್ಲ. ಆಗಿರೋದೆಲ್ಲ ಬರೀ ಸ್ಕ್ಯಾಮ್ಸು ಅನ್ಸುತ್ತೆ, ತೊಂದರೆಗಳು ಅನ್ಸುತ್ತೆ. ಇರೋ ತೊಂದರೆಗಳು ಜಾಸ್ತಿ ಆಗಿದೆ. ಅದು ಬಿಟ್ರೆ he is not a very good planner. ಅವ್ರ ಮನೆ ಎಷ್ಟು ಚೆನ್ನಾಗಿ ಕಟ್ಕೊಂಡಿದ್ದಾರೆ ನೋಡಿ, ಸದಾಶಿವನಗರದಲ್ಲಿ ಮನೆ ಎಷ್ಟು ಚೆನ್ನಾಗಿ ಕಟ್ಕೊಂಡಿದ್ದಾರೆ, ಅವ್ರ ಹೆಲಿಕಾಪ್ಟರ್ ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದಾರೆ, ಅವ್ರ ಹಾಕೋ ಶೂ, ಅವ್ರ ಹಾಕೋ ಬಟ್ಟೆ, ಅವ್ರ ಶಾಲು ನೋಡಿ. ಒಂದು ಫಂಕ್ಷನ್ಗೆ ಸಾಯಂಕಾಲ ಯಾವ್ದನ್ನ ರಿಸೆಪ್ಷನ್ಗೆ ಹೋದ್ರೆ ಡಿಫ್ರೆಂಟ್ ಕಲರ್ ಆಫ್ ಪ್ಯಾಟರ್ನ್ ಇರ್ತದೆ. ನಿಮ್ಮ ಡ್ರೆಸ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ DK Shivakumar, ನಿಮ್ಮ ಮನೆ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ನಿಮ್ಮ ಮನೆ ಇಂಟೀರಿಯರ್ಸ್ ಎಷ್ಟು ಚೆನ್ನಾಗಿದೆ, ನಿಮ್ಮ ಹೆಲಿಕಾಪ್ಟರ್ ಎಷ್ಟು ಚೆನ್ನಾಗಿದೆ, ಅಷ್ಟೇ ಚೆನ್ನಾಗಿ ನೀವು ಬೆಂಗಳೂರು ಮಾಡ್ಕೊಂಡಿದ್ದಾರೆ. ನಾನೇ ಖುದ್ದು ನಿಂತ್ಕೊಂಡು ಇಲ್ಲ ನಮ್ಮ DK Shivakumar CM ಆಗ್ಬೇಕು ಅಂತ ಇದ್ದೆ. But you have not kept your promise, you have destroyed Bangalore. ಬೆಂಗಳೂರನ್ನ ಸರ್ವನಾಶ ಮಾಡೋದ್ರಲ್ಲಿ DK Shivakumar ಇನ್ಚಾರ್ಜ್ನ ಹಿಂದೆಯವರು ಮಾಡಿದ್ದಾರೆ, ಇದಕ್ಕೊಂದು ಅಡಿಷನ್ ಕೊಟ್ಟಿದ್ದಾರೆ. ಹಾಗಾಗಿ ಇಂಥ ವ್ಯಕ್ತಿ ಯಾವುದೇ ಕಾರಣಕ್ಕೂ CM ಅಲ್ಲ ರೀ, ಮುಂದೆ MLA ಕೂಡ ಆಗ್ಬಾರ್ದು. ಇದು ನನ್ನ ಒಂದು ಪ್ರಾರ್ಥನೆ. Thank you.